Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಇಲ್ಲಿ ಮಿನಿ ದಸರಾ ತಿತಿಮತಿ ಪಟ್ಟಣದಲ್ಲಿ ಮೊದಲ ಬಾರಿಗೆ ಮಿನಿ ದಸರಾವನ್ನ ನೋಡ್ತಕ್ಕಂಥ ಭಾಗ್ಯ ಇಲ್ಲಿಯ ಹನುಮ ಭಕ್ತರು ಮಾಡಿಕೊಟ್ಟಿದ್ದಾರೆ. ಸಾಗರ ಸಾಗರ ಸಂಖ್ಯೆಯಲ್ಲಿ ಹನುಮ ಭಕ್ತರು ಹರಿದು ಬರ್ತಾ ಇದ್ದಾರೆ. ಇದು ಯಾವ ಪ್ಲೇಸ್ ಅಂತ ಹೇಳ್ತೀರಾ? ತಿತಿಮತಿ ಪಟ್ಟಣ, ಗ್ರಾಮಾಂತರ ಪ್ರದೇಶ, ರಾಜ್ಯದ ಮುಖ್ಯ ದಾರಿ ಏನು ಹೆದ್ದಾರಿ ಇದೆ ಆ ಭಾಗದಲ್ಲಿ ಬರತಕ್ಕಂಥದ್ದು. ಪೊಲೀಸರೇನು ಸಾಮಾನ್ಯರಲ್ಲ, ನಾನೂರಕ್ಕೂ ಹೆಚ್ಚಿನ ಸಿಬ್ಬಂದಿಗಳನ್ನ ಅಲ್ಲಿ ನೇಮಕ ಮಾಡಿದ್ದಾರೆ. ವಾಹನ ಸಂಚಾರ ಕೂಡ ಸುಗಮವಾಗಿ ಸಾಗ್ತಾ ಇದೆ. ಎಲ್ಲ ಆಫೀಸರ್ಸ್ಗಳು ಕೂಡ ಇಲ್ಲಿಗೆ ಬಂದಿದ್ದಾರೆ. ಒಟ್ಟಾಗಿ ಹನುಮ ಜಯಂತಿಯ ಯಶಸ್ವಿಗೆ ಪೊಲೀಸ್ ಇಲಾಖೆ ಇರ್ಬೋದು, ಕಾರ್ಯಕರ್ತರಿರ್ಬೋದು, ಹನುಮ ಭಕ್ತರಿರ್ಬೋದು, ಎಲ್ಲರೂ ಕೂಡ ಪ್ರೋತ್ಸಾಹ ಇದೆ. ಇಲ್ಲಿ ಒಂದೇ ಘೋಷಣೆ, ಜೈ ಹನುಮಾನಕಿ. ಮಿನಿ ದಸರಾ ಯಾವುದಕ್ಕೇನು ಕಡಿಮೆ ಇಲ್ಲ. ಇದನ್ನ ಹೇಳೋದು ಮಿನಿ ದಸರಾ. ನೋಡಿ ಗೊಂಬೆಗಳು ಯಾವ ರೀತಿ ಅತ್ಯಂತ ಅದ್ಭುತ ಸಕ್ಸಸ್ ಕಾರ್ಯಕ್ರಮ. ಹನುಮ ಜಯಂತಿ ಮೊದಲ ಬಾರಿಗೆ ತಿತಿಮತಿ ಪಟ್ಟಣದಲ್ಲಿ ಯಾವ ರೀತಿಯಲ್ಲಿ ನಡೀತಾ ಇದೆ, ಅತ್ಯಂತ ಸುಂದರವಾಗಿ ಈ ಒಂದು ಮೆರವಣಿಗೆ ಸಾಗಿ ಬರ್ತಾ ಇದೆ. ಎಲ್ಲರೂ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ತಿತಿಮತಿಯಲ್ಲಿ first time Hanuma Jayanti success. ಅದಕ್ಕೆ ಕಾರಣ ಸಿದ್ದರಾಜ ಆಗಿ ತಂಡ, ಅನೂಪ್ ಕುಮಾರ್ ಎಲ್ಲರೂ ಕೂಡ ಕಾರಣ. ಇವತ್ತು ಭದ್ರ ಬುನಾದಿ ತಿತಿಮತಿಯಲ್ಲಿ ಹನುಮ ಜಯಂತಿಗೆ ಹಾಕ್ದವರು ಸಿದ್ದು ಅಂಡ್ ಟೀಮ್ ಅವ್ರು ನಮ್ಮ ಜೊತೆಗಿದ್ದಾರೆ. ಏನ್ ಸಿದ್ದಣ್ಣ, ಏನ್ ಹ್ಯಾಪಿ ಇವತ್ತು ನಿಮ್ಗೆ?
ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಈ ಸಣ್ಣ ಒಂದು ಗ್ರಾಮದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಹನುಮ ಜಯಂತಿ ಆಗುತ್ತೆ ಅಂತ ನಾವು ಕನಸು ಮನಸ್ಸಲ್ಲೂ ಸಹ ನೆನೆಸಿರ್ಲಿಲ್ಲ. ನಮ್ಮ ಇಡೀ ಕೊಡಗಿನಾದ್ಯಂತ ಜನ ಬಂದು ಸೇರಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಇಲ್ಲಿ ಸೇರಿದಂತಹ ನಮ್ಮ ಹಿಂದೂ ಬಾಂಧವರಿಗೆ ಒಂದು ಧನ್ಯವಾದನ ಹೇಳ್ತಾ ಇದ್ದೀವಿ.
ತಿಂಗಳಗಟ್ಟಲೆ ಎಲ್ಲ ಕೆಲಸ ಬಿಟ್ಟು, ಮನೆಯವರು ಮನೆ ಮಠ ಎಲ್ಲ ಬಿಟ್ಟು ಇದಕ್ಕೋಸ್ಕರ ದುಡಿದ್ರು. ಇವತ್ತು ಏನು ಖುಷಿ ಆಗುತ್ತೆ ನೀವು?
ಈ ನಮ್ಮ ತಂಡ ಏನಿದೆ, ನಮ್ಮ ಕಾರ್ಯಕರ್ತರು ಏನಿದ್ದಾರೆ ತಿತಿಮತಿಯಲ್ಲಿ, ತಿತಿಮತಿ, ದೇವರಪುರ, ಮಾಯಿಮುಡಿ, ಗೋಣಿಕೊಪ್ಪ ಎಲ್ಲ ಕಾರ್ಯಕರ್ತರು, ಹಿಂದೂ ಕಾರ್ಯ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಪಟ್ಟ ಸ ಇದುವರೆಗೆ ಒಂದು ಎರಡು ತಿಂಗಳಿಂದ ಪಟ್ಟ ಶ್ರಮಕ್ಕೆ ಇವತ್ತು ಯಶಸ್ಸು ಸಿಕ್ಕಿದೆ ಅಂತ ಹೇಳ್ತಾ ಇದ್ವಿ.
ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಈ ಒಂದು ಸ್ಟ್ಯಾಚ್ಯೂ, ಹನುಮನ ಸ್ಟ್ಯಾಚ್ಯೂನ ಇಲ್ಲಿ ಬರ್ತಾ ಇದೆ. ತಾವು ಏನು ನೋಡ್ತಾ ಇದ್ದೀರಿ, ಹನುಮ ಜಯಂತಿಯ ಸ್ಟ್ಯಾಚ್ಯೂ ಅತ್ಯಂತ ಸುಂದರವಾಗಿ ಮೂಡಿ ಬರ್ತಾ ಇದೆ, ಭಾರಿ ಚೆನ್ನಾಗಿ ಬಂದಿದೆ. ಅದನ್ನು ಕೂಡ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಕಾರ್ಯಕ್ರಮಗಳಿದೆ. ನಾನು ಹಿಂದೆ ಎಲ್ಲ ಹೋಗಿ ನಿಮಗೆ ಈಗ ಒಂದು ತೋರಿಸ್ತಕ್ಕಂಥ ಒಂದು ಪ್ರಯತ್ನನ ಮಾಡ್ತಾ ಇದ್ದೀನಿ. ವಿ ಎಚ್ ಪಿ ನಾಯಕರಿದ್ದಾರೆ, ಕಾರ್ಯಕರ್ತರ ಪಡೆನೇ ಇದೆ, ಸಾಗರ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಮಹಿಳೆಯರು ಎಲ್ಲ ಕೆಲಸ ಬಿಟ್ಟು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಹನುಮ ಜಯಂತಿಗೆ ಬಂದಿದ್ದಾರೆ. ನಮ್ಮ ಜೊತೆಗೆ ಲೀಡರ್ ಇದ್ದಾರೆ, ವಿ ಎಚ್ ಪಿ ನಾಯಕ ಇದ್ದಾರೆ. ಪಂದೇಣ್ಣ ಹರೀಶ್ ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಿ ಸರ್?
ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಈಗಾಗಲೇ ತಿತಿಮತಿಯಲ್ಲಿ ಪ್ರಥಮವಾಗಿ ಹನುಮ ಜಯಂತಿಯನ್ನು ಆಚರಿಸಿದ್ದಾರೆ. ಅದ್ಧೂರಿಯಾಗಿ ಜನಸಂಖ್ಯೆಯು ಅದ್ಧೂರಿಯಾಗಿ ಸೇರಿಸಿದ್ದಾರೆ. ಯಾಕೆಂದರೆ ಹಿಂದೂಗಳಿಗೆ ಈಗ ಸ್ವಲ್ಪ ಜ್ಞಾನೋದಯ ಆದಂತೆ ಕಾಣ್ತಾ ಇದೆ ನನಗೆ. ಯಾಕೆಂದರೆ ನಾವು ಸುಮಾರು ಸಮಾವೇಶಗಳನ್ನು ಮಾಡಿದ್ದೇವೆ, ಆದರೆ ಈ ಹನುಮ ಜಯಂತಿಗೆ ಸೇರಿದಂಥ ಜನಗಳ ಒಂದು ಯಾತ್ರೆ ನೋಡಿದರೆ ಸ್ವಲ್ಪ ಬುದ್ಧಿ ಬಂದಂತೆ ಕಾಣ್ತದೆ ನನಗೆ. ಯಾಕಂದರೆ ಸಮಸ್ಯೆಗಳ ಸುಳಿಯಲ್ಲಿ ಹಿಂದೂಗಳು ಸಿಲುಕಿದ್ದಾರೆ, ಅದರ ನಿರ್ಮೂಲನೆ ಆಗಬೇಕು. ನಾವು ಆ ಧರ್ಮ ಈ ಧರ್ಮ ಅಂತ ಹೇಳೋದಿಲ್ಲ ನಾನು. ಹಿಂದೂಗಳಿಗೆ ರಕ್ಷಣೆ ಬೇಕು, ಮೊದಲನೇದಾಗಿ ಹಿಂದೂಗಳಿಗೆ ರಕ್ಷಣೆ ಬೇಕು. ಆ ರಕ್ಷಣೆ ಇಲ್ಲದಂಥ ಕಾರಣ ಈಗ ಹಿಂದೂಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದೇ ಥರ ಹಿಂದೂಗಳು ಎಚ್ಚೆತ್ತುಕೊಂಡಂಥ ಆದರೆ ನಮ್ಮ ಹಿಂದೂಗಳಿಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳುವಂಥದ್ದೊಂದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಿಂದೂಗಳು ಒಗ್ಗಟ್ಟಾಗಿರಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ತಿತಿಮತಿ ಪಟ್ಟಣದಲ್ಲಿ ಜಾತ್ರೆ ಸಂಭ್ರಮ ದಸರಾನ ಇಲ್ಲಿ ನೋಡ್ಬೋದು. ನಮ್ಮ ಜೊತೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದ್ದಾರೆ. ಹನುಮನ ಬಾವುಟ ಹಿಡಿದು ಇಲ್ಲಿ ಒಂದು ಶೋನ ತೋರಿಸ್ತಾ ಇದ್ದಾರೆ. ಸಾಗರ ಸಾಗರ ಸಂಖ್ಯೆಯಲ್ಲಿದೆ. ಇನ್ನೂ ಕೂಡ ಮೆರವಣಿಗೆ ಆರಂಭ ಅಂತ ಹೇಳ್ಬೋದು. ಈಗಾಗಲೇ ತಿತಿಮತಿ ಪಟ್ಟಣದ ಹತ್ರ ಮೆರವಣಿಗೆ ಸಾಗಿ ಹೋಗಿದೆ. ನಮ್ ಜೊತೆ ಇದ್ದಾರೆ ಹನುಮ ಭಕ್ತರು. ಸರ್, ಏನ್ ಹೇಳ್ತೀರಿ?
बोलो भारत माता के, बोलो भारत माता के, बोलो श्री रामचंद्र महाराज के, बोलो हनुमान जी के। जय श्री राम, जय जय श्री राम।
ಎಲ್ಲ ಯುವಕರು ಈ ಒಂದು ಹನುಮ ಜಯಂತಿಗೆ ಬಂದಿದ್ದಾರೆ. ನಮ್ಮ ಅಣ್ಣಪ್ಪ ಅವರ ಟೀಮ್ ಕೂಡ ಬಂದಿದೆ, ಶಿವಾಜಿ ಸೇನೆ ಕೂಡ ಭಾಗವಹಿಸಿದ್ದಾರೆ. ಎಲ್ಲ ಕಾರ್ಯಕರ್ತರ ಹೆಚ್ಚಿನ ಸಂಖ್ಯೆ ಬಂದಿದ್ದಾರೆ. ಒಟ್ಟಾಗಿ ಹನುಮ ಜಯಂತಿ ಸಕ್ಸಸ್ ಆಗ್ಬೇಕು, ಅಷ್ಟೇ ಕಾರಣ. ಬನ್ನಿ, ಅನು ನಮ್ಮ ಅಣ್ಣಪ್ಪ ಅವರು ಇದ್ದಾರೆ. ಸರ್, ಏನ್ ಹೇಳಕ್ಕೆ?
ಮೊದಲು ಜೈ ಶ್ರೀರಾಮ್. ಮೊದಲಿಗೆ ನಾವು ತಿತಿಮತಿಯಲ್ಲಿ ಆಯೋಜಿಸಿರುವಂತಹ ಮೊದಲನೇ ವರ್ಷದ ಹನುಮ ಜಯಂತಿಗೆ ಶುಭಾಶಯ ಕೋರುತ್ತಾ, ಈ ಸಮಾರಂಭವು ತುಂಬಾ ಯಶಸ್ವಿಯಾಗಿ ನಡೆಯಲೆಂದು ನಮ್ಮ ಶಿವಾಜಿ ಸೇನೆ ಮುಖಾಂತರ ನಾವು ಎಲ್ಲ ಜನರಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಜೈ ಶ್ರೀರಾಮ್.
ಒಂದು ಜೈ ಶ್ರೀರಾಮ ಹೇಳ್ಬಿಡಿ. ನನ್ನ ಹಿಂಭಾಗದಲ್ಲಿದ್ದಾರೆ ಅಪಾರ ಸಂಖ್ಯೆಯ ಪೊಲೀಸ್ ಸಿಬ್ಬಂದಿಗಳು, ಅವ್ರನ್ನ ನಿರ್ವಹಣೆ ಮಾಡ್ತಿದ್ದಾರೆ ಆಫೀಸರ್ಸ್ಗಳು. ಸ್ಟೇಟ್ ಹೈವೇ ಆದರೆ ಎಲ್ಲಿಯೂ ಕೂಡ ಟ್ರಾಫಿಕ್ಕಿಗೆ ಸಮಸ್ಯೆ ಆಗ್ತಾಯಿಲ್ಲ. ಆ ನಿಟ್ಟಿನಲ್ಲಿ ಫಸ್ಟ್ ಟೈಮ್ ತಿತಿಮತಿಯಲ್ಲಿ ಇಂಥ ಒಂದು ಭದ್ರತೆ ಒಟ್ಟಿಗೆ ಟ್ರಾಫಿಕ್ಕನ್ನು ಸುಲಲಿತವಾಗಿ ಮಾಡಿಕೊಡ್ಲಿಕ್ಕೆ ಇಲ್ಲಿ ಅಧಿಕಾರಿಗಳು ಕಾರಣ ಆಗಿದ್ದಾರೆ. ಪೊಲೀಸ್ ಇಲಾಖೆ ಈ ನಿಟ್ಟಿನಲ್ಲಿ ಯಶಸ್ಸನ್ನು ಕಂಡಿದೆ. ತಿತಿಮತಿಯಲ್ಲಿ ನಡೆದಿರ್ತಕ್ಕಂಥ ಹನುಮ ಜಯಂತಿಗೆ ಪೊಲೀಸ್ ಇಲಾಖೆ ಸಂಪೂರ್ಣ ಸಜ್ಜಾಗಿ ಎಲ್ಲ ರೀತಿಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಪೂರೈಸಿದ್ದಾರೆ. ಇಲ್ಲಿ ಎ ಎಸ್ ಪಿ ಇದರ ಜವಾಬ್ದಾರಿಯನ್ನು ಕೂಡ ವಹಿಸಿದ್ದಾರೆ. ಸುಂದರ್ ರಾಜ್ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಬಂದೋಬಸ್ತ್ ಯಾವ ರೀತಿಯಲ್ಲಿ ಅರೇಂಜ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಕೇಳೋಣ.
ರಾಮ ಮಂದಿರ ಸಮಿತಿಯವರು ತಿತಿಮತಿ ವ್ಯಾಪ್ತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ S H ninety Thalassery Mysuru ಮುಖ್ಯ ರಸ್ತೆಯಲ್ಲಿ ಹನುಮ ಜಯಂತಿಯನ್ನು ಮೊದಲನೇ ಬಾರಿಗೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೆ ಆಲ್ಟರ್ನೇಟಿವ್ ರಸ್ತೆ ವ್ಯವಸ್ಥೆಗಳಿಲ್ಲದ್ರಿಂದ ನಾವು ಬಂದೋಬಸ್ತನ್ನು ವಿಸ್ತೃತವಾಗಿ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಮೊದಲನೇ ವಾರ್ಷಿಕ ಒಂದು ಹನುಮ ಜಯಂತಿ ಆದ್ದರಿಂದ ಯಾವುದೇ ರೀತಿ ರಸ್ತೆ ಅಪಘಾತಗಳು, ಯಾಕಂದರೆ ನಿನ್ನೆ ತಾನೇ ಒಂದು ರಸ್ತೆ ಅಪಘಾತ ಆಗಿ ಇಬ್ಬರು ದಾರುಣವಾಗಿ ಮೃತಪಟ್ಟಿದ್ದರು. ಸೊ ಇದೇ ರಸ್ತೆಯಲ್ಲಿ ಇದು ಒಂದು ಹನುಮ ಜಯಂತಿ ಸಾಗ್ತಾ ಇದೆ. ಸೊ ನಮ್ಮ ಎಸ್ ಪಿ ಸಾಹೇಬರು ಇದರ ಒಂದು ತೀವ್ರತೆಯನ್ನು ಮನಗಂಡು ಒಂದು ಒಳ್ಳೆ ರೀತಿಯಲ್ಲಿ ಬಂದೋಬಸ್ತ್ ಆಗಬೇಕು ಅಂತೇಳಿ ಸಾಹೇಬರು ನನ್ನನ್ನು ಇಲ್ಲಿಗೆ ನಿಯೋಜನೆ ಮಾಡಿದರು. ಅದೇ ರೀತಿ ಇಲ್ಲಿಗೆ ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟ್ರು, ಹಾಗೆ sub inspector, K S R P ಮತ್ತು ಡಿ ಆರ್ ತುಕಡಿಗಳು ಸುಮಾರು ಒಂದು ನೂರೈವತ್ತು ಜನರಷ್ಟು ಸಿಬ್ಬಂದಿಗಳನ್ನ ಇಲ್ಲಿಗೆ ನಿಯೋಜನೆ ಮಾಡಿಕೊಂಡು ಯಾವುದೇ ರೀತಿ ಅಚಾತುರ್ಯಕ್ಕೆ ಆಸ್ಪದ ಕೊಡದೇ ರೀತಿಯಲ್ಲಿ ಸೂಕ್ಷ್ಮ ಪ್ರದೇಶಗಳನ್ನ ಗುರುತಿಸಿ ಅಲ್ಲಿಗೆ ಸಿಬ್ಬಂದಿಗಳನ್ನ ನಿಯೋಜಿಸೋದ್ರ ಜೊತೆಗೆ ರಸ್ತೆ ಸಂಚಾರಕ್ಕೆ, ಸಾರ್ವಜನಿಕರ ರಸ್ತೆ ಸಂಚಾರಕ್ಕೆ ಯಾವುದೇ ರೀತಿ ಅಡಚಣೆಗಳಾಗದೇ ರೀತಿಯಲ್ಲಿ ಬಂದೋಬಸ್ತ್ ವ್ಯವಸ್ಥೆಯನ್ನು ನಾವು ಕೈಗೊಂಡಿದ್ದೇವೆ. ಸೊ ಬ ಹನುಮ ಜಯಂತಿ ಸಾಂಗವಾಗಿ ಸಾಗ್ತಾ ಇದೆ. ಸುಮಾರು ಎರಡು ಕಿಲೋಮೀಟ್ರಷ್ಟು ಹನುಮ ಜಯಂತಿ ಸಾಗ್ತಾ ಇದೆ. ಅವ್ರಿಗೂ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ.
ತಿತಿಮತಿಯಲ್ಲಿ ಒಂದು ಹನುಮ ಜಯಂತಿಯನ್ನು ಮಾಡಬೇಕು, ಯುವಕರಿಗೆ ಒಂದು ಜವಾಬ್ದಾರಿಯನ್ನು ಕೊಡಬೇಕು, ಹಿಂದುತ್ವನ ಸಂಘಟನೆ ಮತ್ತಷ್ಟು ಗಟ್ಟಿಗೊಳಿಸಬೇಕು. ಆ ನಿಟ್ಟಿನಲ್ಲಿ ಒಂದು ತಿಂಗಳು ಶ್ರಮ ಹಾಕಿದ್ದಾರೆ. ಹಲವು ಯುವಕ ಪಡೆಗಳನ್ನು ಕಟ್ಕೊಂಡು ಇಡೀ ಜಿಲ್ಲಾದ್ಯಂತ ಪ್ರವಾಸ ಮಾಡಿದ್ದಾರೆ. ಇವರು ನಮ್ಮ ಜೊತೆ ಇದ್ದಾರೆ ಚಕ್ಕೇರ ಮನು ಕಾವೇರಪ್ಪನವರು. ಈ ಒಂದು ಜವಾಬ್ದಾರಿಯನ್ನು, ಅಧ್ಯಕ್ಷರ ಜವಾಬ್ದಾರಿಯನ್ನು ತಗೊಂಡ್ರು ಸಹ ಕಾರ್ಯಕರ್ತರನ್ನ, ಸಾಕಷ್ಟು ಕಾರ್ಯಕರ್ತರಿಗೆ ಜವಾಬ್ದಾರಿನ ಹಂಚಿಕೆ ಮಾಡಿದ್ದಾರೆ. ಇವತ್ತು ಈ ಸಕ್ಸಸ್ಸಿಗೆ ಮೂಲ ಕಾರಣ ನಮ್ಮ ಚಕ್ಕೆರ ಮನು ಅವರು ನಮ್ಮ ಜೊತೆಗಿದ್ದಾರೆ, ಮನು ಕಾವೇರಪ್ಪನವರು. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಈ ಕಾರ್ಯಕ್ರಮದ ಸಕ್ಸಸ್ ಆಗಬೇಕೆ ನನ್ನ ಕ ಮೂಲ ಕಾರಣ ಅಂತ ಹೇಳಿದ್ರೆ, ನಿಜವಾಗಿಯೂ ಮೂಲ ಕಾರಣ ಕಾರ್ಯಕರ್ತರೇ. ನಾನು ನಿಮಿತ್ತ ಮಾತ್ರ. ನನ್ನ ಹೇಳ್ತಿರು ನೀವು ಅಧ್ಯಕ್ಷರಾಗಬೇಕು ಅಂತ.
ಮತ್ತು ನಾನು ಅವರಿಗೆಲ್ಲ ಒಂದು ರೀತಿಯಲ್ಲಿ ಹಿರಿಯನಾಗಿ, ಒಂದು ಅಧ್ಯಕ್ಷನಾಗಿ ಒಪ್ಕೊಂಡೆ. ಆದರೆ ಮೂಲ ಅವರೇ ಎಲ್ಲ ಹಗಲು ರಾತ್ರಿ ನಿಸ್ವಾರ್ಥ ಕೆಲಸ ಮಾಡಿದ್ದಾರೆ, ಹಣ ಹಾಕಿದ್ದಾರೆ ಅವರೇ, ಆಮೇಲೆ ಮ ಟೈಮ್ ಸಮಯ ಕೊಟ್ಟಿದ್ದಾರೆ, ತನು ಮನ ಧನ ಮೂರು ಕೊಟ್ಟು ಅವರು ಅತ್ಯಂತ ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಮಾಡಿದ ಪರಿಣಾಮ ಇವತ್ತು ನಾವು ನೋಡ್ತಾ ಇದ್ದೀವಿ. ಯಶಸ್ವಿ ಕಾರ್ಯಕ್ರಮ ಆಗಿದೆ. ಮೊದಲನೇ ದಿವಸ ಶುಕ್ರವಾರ ಹದಿಮೂರನೇ ತಾರೀಕಿಂದ ಪ್ರಾರಂಭ ಆಯಿತು.
ಸರ್, ಪ್ರಮುಖವಾಗಿ ಇವತ್ತು ಈ ಜನಸಾಗರ ನೋಡೋಕೆ ಏನು ಅನಿಸ್ತದೆ ಸರ್?
ಇದು ಕಾರ್ಯಕರ್ತರ ಒಂದು ಉತ್ಸಾಹ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಭಾವನೆ ಇವತ್ತು ಈ ರೀತಿ ಪ್ರಕಟವಾಗಿದೆ.
ಕಾರ್ಯಕರ್ತರ ಎಫರ್ಟ್
ಎಲ್ಲರಿಗೂ ಒಂದು ಹಿಂದುತ್ವದ ಅಭಿಮಾನ ಇದೆ ಮತ್ತು ಹಿಂದುತ್ವದ ಮೇಲೆ ಒಂದು ಕಾಳಜಿ, ಶ್ರದ್ಧೆ ಇವತ್ತು ಇದನ್ನು ಕಾರಣ ಅಂತ ಅನಿಸ್ತದೆ.
ಸರ್, ಹಿಂದೂ ಹಿಂದುತ್ವದ ಮೇಲೆ ಈ ರೀತಿ ಒಂದು ಎಲ್ಲರನ್ನ ಸೇರ್ಸಕ್ಕೆ ಒಂದು ಪ್ರಯತ್ನ ಸಕ್ಸಸ್ ಆಗಿದ್ದಾರೆ,
ನಮ್ಮ ಕಾ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಪ್ರ ಒಂದು ಇಡೀ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಸಂಪರ್ಕ ಮಾಡಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಜನರ ಮ ಹೃದಯದ ಒಳಗಿರುವ ಭಾವನೆ ಇವತ್ತು ಪ್ರಕಟವಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತಿನ ಈ ನಡೀತಕ್ಕಂಥ ವಿದ್ಯಮಾನಗಳು ರಾಷ್ಟ್ರಾದ್ಯಂತ ಇರ್ಬೋದು ಅಥವಾ ರಾಜ್ಯಾದ್ಯಂತ ಇರ್ಬೋದು ಅಥವಾ ವಿದೇಶದಲ್ಲಿ ಇರ್ಬೋದು. ಬಾಂಗ್ಲಾದೇಶ ನಾವು ನೋಡ್ತಾ ಇದ್ದೀವಿ, ಬೇರೆ ಬೇರೆ ಕಡೆ. ಸೊ ಇವರು ಎಲ್ಲ ನೋಡುವಾಗ ಜನರಲ್ಲಿ ಇವತ್ತು ಏನೋ ಒಂದು ಹಿಂದುತ್ವದ ಬಗ್ಗೆ ಒಂದು ಅಸುರಕ್ಷತೆ ಭಾವನೆ, ಹಿಂದುತ್ವಕ್ಕೆ ಎಲ್ಲಾದರೆ ಏನಾದರೆ ಧಕ್ಕೆ ಬರ್ಬೋದಾ, ಹೀಗಾಗಿ ನಾವು ಯಾವುದೇ ಒಂದು ಕಾರಣಕ್ಕಾದರೂ ಹಿಂದುತ್ವವನ್ನು ರಕ್ಷಣೆ ಮಾಡಬೇಕು, ಹಿಂದುತ್ವವನ್ನು ನಾವು ಉಳಿಸ್ಕೊಳ್ಬೇಕು, ಒಂದು ಹಿಂದುತ್ವವನ್ನು ಬೆಳೆಸಬೇಕು.
ಧಕ್ಕೆ ಬರ್ಬೋದಾ?
ಈ ಭಾವನೆ ಜನರಲ್ಲಿ ಒಂದು ಹೃದಯಾಂತರಾಳದಲ್ಲಿ ಇದೆ. ಅದನ್ನು ಇವತ್ತು ಸ್ವಲ್ಪ ಜನ ಸ್ವಲ್ಪ ಮಟ್ಟಿಗೆ ಪ್ರಕಟವಾಗಿದೆ. ಸೊ ಆ ಥರ ಒಂದು ಅದಕ್ಕೆ ಈ ಒಂದು ಇಂದಿನ ಕಾರ್ಯಕ್ರಮ ಸಕ್ಸಸ್ ಅದು ಮೂಲ ಕಾರಣ ಅಂತ ನನಗೆ ಅನಿಸ್ತದೆ.
ಸಕ್ಸಸ್ ಆಗಿದೆ ಸರ್, ಒಟ್ಟಾಗಿ
ಮತ್ತು ಹನುಮಾನ ನಿಜವಾಗಲೂ ನಮ್ಮ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡುವಂಥ, ಪ್ರೇರಣೆ ಕೊಡುವಂಥ ಒಂದು ವ್ಯಕ್ತಿತ್ವ, ಒಂದು ಶಕ್ತಿ ಅದು.
ಶಕ್ತಿ.
ಒಂದು ಧರ್ಮದ ಒಂದು ಇದು ಭಾವನೆ ನಮ್ಮಲ್ಲಿ ಹನುಮನಲ್ಲಿ ಕಾಣ್ತೀವಿ ನಾವು. ಯಾವ ರೀತಿ ಶ್ರೀರಾಮನಲ್ಲಿ ಅವನು ಸಂಪೂರ್ಣ ಅವನು ಭಕ್ತಿಯಿಂದ ಒಂದು ಲೀನನಾಗ್ತಾನೆ ಶ್ರೀರಾಮನಲ್ಲಿ. ಶ್ರೀರಾಮ ಬಿಟ್ಟು ಬೇರೆ ಇಲ್ಲ ಹನುಮನಿಗೆ. ಹಾಗಾಗಿ ಆ ಒಂದು ಇದು ನಮಗೆಲ್ಲ ಪ್ರೇರಣೆ. ಹಾಗೆ ನಾವು ರಾಷ್ಟ್ರಕ್ಕೋಸ್ಕರ, ಈ ಧರ್ಮದ ರಕ್ಷಣೆಗೋಸ್ಕರ ಹನುಮನ ರೀತಿಯಲ್ಲಿ ನಾವೆಲ್ಲರೂ ಮೇಲೆ ಎದ್ದು ನಿಲ್ಲಬೇಕು ಅಂತ ಇದು ಒಂದು ಸಂದೇಶ ಅಂತ ಅನ್ಸುತ್ತೆ.
ವೀಕ್ಷಕರೇ, ನನ್ನ ಹಿಂಭಾಗದಲ್ಲಿ ಇದೆ ಅಲ್ಲ, ಇದು ಸಿ ಸಿ ಕ್ಯಾಮರಾ ಪರ್ಮನೆಂಟ್ ಅಲ್ಲ. ಒಂದೇ ದಿನದಲ್ಲಿ ಕೇವಲ ಆರು ಗಂಟೆಯಲ್ಲಿ ಈ ಒಂದು ಸಿ ಸಿ ಕ್ಯಾಮರನ್ನು ಅಳವಡಿಸಿದ್ದಾರೆ. ಯಾಕೆ ಗೊತ್ತಾ? ಇಲ್ಲಿ ಸುರಕ್ಷತೆಯನ್ನು ಕಾಪಾಡಬೇಕು. ಈ ನಿಟ್ಟಿನಲ್ಲಿ ಪೊಲೀಸರು ಅಗತ್ಯ ಕ್ರಮಗಳನ್ನು ಎಲ್ಲ ಆ್ಯಂಗ್ಲಲ್ಲೂ ಕೂಡ ತಗೊಂಡಿದ್ದಾರೆ. ಈ ಸಿ ಸಿ ಕ್ಯಾಮರನ್ನು ಹಾಕಿದವ್ರು ಯಾರು ಗೊತ್ತಾ? ಕೇವಲ ಆರು ಗಂಟೆಯಲ್ಲಿ ಹಾಕ್ಕೊಟ್ಟಿದ್ದಾರೆ. ಸುಮಾರು ಏಳು ಕ್ಯಾಮರಾಗಳು ಇಲ್ಲಿ ಕಣ್ಗಾವಲಲ್ಲಿದೆ. ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಇದನ್ನು ಯಾರು ಮಾಡಿದವರು ಅಂತ ಈಗ ನಿಮ್ಗೆ ಹೇಳ್ತೀನಿ. ಗೋಣಿಕೊಪ್ಪಲಿನ ಪ್ರತಿಷ್ಠಿತ ಹೈಬ್ರಿಡ್ ಸಿಸ್ಟಮ್ ಸಂಸ್ಥೆಯವರು ಕೇವಲ ಆರು ಗಂಟೆಯಲ್ಲಿ ಪೊಲೀಸ್ ಅಧಿಕಾರಿಗಳು ನೀಡಿದ ಜವಾಬ್ದಾರಿಯನ್ನು ರಾತ್ರಿಡೀ ಕೆಲಸ ಮಾಡಿ ಬೆಳಗಿನ ಜಾವಕ್ಕೆ ಇದನ್ನು.
ತಿತಿಮತಿಯಲ್ಲಿ ಏನು ಹನುಮ ಜಯಂತಿ ಕಾರ್ಯಕ್ರಮ ಆಗಿದೆ, ಇದಕ್ಕೆ ಸಾವಿರಾರು ಹನುಮ ಭಕ್ತರು ಬಂದಿದ್ದಾರೆ. ಇವರಿಗೆ ಮಧ್ಯಾಹ್ನದ ವ್ಯವಸ್ಥಿತ ರೀತಿಯಲ್ಲಿ ಒಂದು ಊಟ ಉಪಚಾರವನ್ನು ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಶ್ರಮನೂ ಕೂಡ ಅದರಲ್ಲಿ ಬೇಕು ಅಂತೇಳಿ ನೂರಾರು ಕಾರ್ಯಕರ್ತರು, ಹನುಮ ಭಕ್ತರು ಇದಕ್ಕೋಸ್ಕರ ಶ್ರಮ ಮಾಡಿದ್ದಾರೆ. ಈಗ ನನ್ನ ಹಿಂಭಾಗದಲ್ಲಿ ತಾವು ನೋಡ್ತಿದ್ರೆ ಅಂಡೆಗಟ್ಟಲೆ ಆಹಾರನ ಇಲ್ಲಿ ತಯಾರು ಮಾಡಿ ಅವರಿಗೆ ಉಣಬಡಿಸ್ತಾ ಇದ್ದಾರೆ. ಯಾರೂ ಕೂಡ ಹಸಿವಿನಿಂದ ಬಳಲಬಾರ್ದು ಅನ್ನೋದು ಅವ್ರದ್ದು ಮೂಲ ಉದ್ದೇಶ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ಮಧ್ಯಾಹ್ನದ ಭೋಜನವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ನಾಲ್ಕು ಕೌಂಟರ್ಗಳಲ್ಲಿ ಈ ಯಾರು ರಶ್ ಆಗಬಾರ್ದು ಅನ್ನೋದು ಉದ್ದೇಶದಿಂದ ಇಲ್ಲಿ ಮಧ್ಯಾಹ್ನದ ಭೋಜನವನ್ನು ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ಮೈದಾನದ ಅನತಿ ದೂರದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡೋದ್ರಿಂದ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.